ಇಲ್ಲ, ಅಲ್ಲಿ ಖಾಸಗಿ ಭೇಟಿ. ಸುಮ್ಮನೆ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯ ಪ್ರಚಾರಗಳು ಬರ್ತಾ ಇದೆ. ಅವರು ಸುಮಾರು ಫ್ಯಾಮಿಲಿ ಜೊತೆ ಹೋಗಿ ಅವರು 5 ವರ್ಷದ ಮೇಲಾಗಿರಬೇಕು. 3-4 ಸಾರಿ ಹೋಗಬೇಕು ಅಂಥೇಳಿ ಕೋರ್ಟಿಂದ ಪರ್ಮಿಷನ್ ತೊಗೊಂಡ್ರು ಹೋಗೋಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಹೋಗಿದ್ದಾರೆ.
rahul gandhi ಅವ್ರನ್ನ ಭೇಟಿ.
rahul gandhi ಕಾಕತಾಳೀಯ ಅಷ್ಟೇ, ಕಾಕತಾಳೀಯ ಅಷ್ಟೇ, ಬೇರೆ ಏನಿಲ್ಲ. ಜಸ್ಟ್ ಅಲ್ಲಿ ಇದ್ರಲ್ಲ ಅಂತೇಳಿ ಭೇಟಿ ಮಾಡಿದ್ದಾರೆ ಹೊರತು ಇವರು ನ್ಯೂ ಜರ್ಸಿಲ ಎಲ್ಲ ಇದ್ದರು ಅಂತ ಕಾಣಿಸುತ್ತೆ. ಆ ಸಂದರ್ಭದಲ್ಲೆಲ್ಲ ಭೇಟಿ ಮಾಡಿರ್ಬೇಕು. ಅದು ಬಿಟ್ಟರೆ ಬೇರೆ ಏನು ರಾಜಕೀಯವಾದಂಥ ಮಹತ್ತರ ಚರ್ಚೆ ಆಗಲಿ ಏನಿಲ್ಲ, ಅದೆಲ್ಲ ಏನಿಲ್ಲ.
Sir, BJP fire brand ಹೇಳಿಕೆ
Rajiv ಗಾಂಧಿನ rahul gandhi ಭೇಟಿ ಮಾಡಬೇಕು ಅಂತ ಅಂದರೆ ಎನಿ ಟೈಮ್ ಡೆಲ್ಲಿನಲ್ಲಿ ಭೇಟಿ ಮಾಡ್ಬೋದು.
ಸುರೇಶ್ ಸರ್.
ಇಲ್ಲ, ಅಲ್ಲಿ ಖಾಸಗಿ ಭೇಟಿ. ಸುಮ್ಮನೆ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯ ಪ್ರಚಾರಗಳು ಬರ್ತಾ ಇದೆ. ಅವರು ಸುಮಾರು ಫ್ಯಾಮಿಲಿ ಜೊತೆ ಹೋಗಿ ಅವರು 5 ವರ್ಷದ ಮೇಲಾಗಿರಬೇಕು. 3-4 ಸಾರಿ ಹೋಗಬೇಕು ಅಂಥೇಳಿ ಕೋರ್ಟಿಂದ ಪರ್ಮಿಷನ್ ತೊಗೊಂಡ್ರು ಹೋಗೋಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಹೋಗಿದ್ದಾರೆ.
rahul gandhi ಅವ್ರನ್ನ ಭೇಟಿ.
rahul gandhi ಕಾಕತಾಳೀಯ ಅಷ್ಟೇ, ಕಾಕತಾಳೀಯ ಅಷ್ಟೇ, ಬೇರೆ ಏನಿಲ್ಲ. ಜಸ್ಟ್ ಅಲ್ಲಿ ಇದ್ರಲ್ಲ ಅಂತೇಳಿ ಭೇಟಿ ಮಾಡಿದ್ದಾರೆ ಹೊರತು ಇವರು ನ್ಯೂ ಜರ್ಸಿಲ ಎಲ್ಲ ಇದ್ದರು ಅಂತ ಕಾಣಿಸುತ್ತೆ. ಆ ಸಂದರ್ಭದಲ್ಲೆಲ್ಲ ಭೇಟಿ ಮಾಡಿರ್ಬೇಕು. ಅದು ಬಿಟ್ಟರೆ ಬೇರೆ ಏನು ರಾಜಕೀಯವಾದಂಥ ಮಹತ್ತರ ಚರ್ಚೆ ಆಗಲಿ ಏನಿಲ್ಲ, ಅದೆಲ್ಲ ಏನಿಲ್ಲ.
Sir, BJP fire brand ಹೇಳಿಕೆ
Rajiv ಗಾಂಧಿನ rahul gandhi ಭೇಟಿ ಮಾಡಬೇಕು ಅಂತ ಅಂದರೆ ಎನಿ ಟೈಮ್ ಡೆಲ್ಲಿನಲ್ಲಿ ಭೇಟಿ ಮಾಡ್ಬೋದು.
ಸುರೇಶ್ ಸರ್.
ಬೇಡ ಅಂತ ಹೇಳ್ದವ್ರು ಯಾರ್ರೀ ಅವ್ರಿಗೆ? ಹೋರಾಟ ಮಾಡಬೇಡ ಅಂತ ಹೇಳ್ದವ್ರ? ಸದ್ಯಕ್ಕೆ ಅವರು ಹೋರಾಟನ BJPನಲ್ಲಿ ಏನೇನು ಆರೋಪಗಳನ್ನು ಮಾಡಿದ್ದಾರೆ ಅದನ್ನು ಪ್ರಧಾನಮಂತ್ರಿಗಳಿಗೆ ಹೇಳಿ ತನಿಖೆ ಮಾಡಿಸ್ಲಿ, ಅಮಿತ್ ಶಾ ಅವ್ರಿಗೆ ಹೇಳ್ಬಿಟ್ಟು ತನಿಖೆ ಮಾಡಿಸ್ಲಿ. BJP ನಾಯಕರುಗಳ ಮೇಲೆ ಹೇಳಿರ್ತಕ್ಕಂಥ ಆರೋಪಗಳೇನು ಮಾಡಿದ್ದಾರೆ ಆ ಆರೋಪಗಳಿಗೆ ತನಿಖೆ ಮಾಡಿಸ್ಲಿ, ಆಮೇಲೆ ಕಾಂಗ್ರೆಸ್ ಮೇಲೆ ಮಾತಾಡಲಿ. ಮನೆಯೇ ಸರಿ ಇಲ್ಲ, ಬೇರೆಯವ್ರ ಬಗ್ಗೆ ಏನು ಮಾತಾಡ್ತಾರೆ? ಮನೆ ಮೇಲೆ ಆರೋಪ ಮಾಡಿದ್ದಾರಲ್ಲ, ಹಾಂ, ಅವ್ರ ಆರೋಪಗಳನ್ನು ತನಿಖೆ ಮಾಡಿಸ್ಲಿ. CBI ಮತ್ತು EDಗೆ ಕೊಟ್ಬಿಟ್ಟು ಯಾರ್ಯಾರ ಮೇಲೆ ಆರೋಪ ಮಾಡಿದ್ದಾರೆ ಆ ಎಲ್ಲ ಆರೋಪಗಳನ್ನು ತನಿಖೆ ಮಾಡಿಸ್ಲಿ. ಆಮೇಲೆ CBIಗೆ ನಮ್ಮ ಮೇಲೆ ಕೇಸ್ ಹಾಕಲಿ. ಬೇಡ ಅಂದವ್ರು ಯಾರು? ಫೇಸ್ ಮಾಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.